ಮರ್ತಕ್ಕಂಥ ಶಕ್ತಿ ಇದೆ. ಈ ಸಂಗೀತ ಎಲ್ಲರನ್ನೂ ಕೂಡ ಆಕರ್ಷಣೆ ಮಾಡ್ತಕ್ಕಂಥ ಒಂದು ಮನೋರಂಜನೆ. ಇದ್ರ ಮುಖಾಂತರ ನಾವು ಶಿಕ್ಷಣವನ್ನು ಕೊಡೋದಾದರೆ ಮಕ್ಕಳಿಗೆ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ, ಮಕ್ಕಳ ಕಲಿಕೆ ಕೂಡ ಸ್ಫೂರ್ತಿಯಾಗಿರುತ್ತೆ ಅಂತ ಹೇಳ್ತೀನಿ.
ವಿದ್ಯಾರ್ಥಿ ಲೋಕ ತಂಡದಿಂದ ಇವತ್ತು ನಮ್ಮ ಶಾಲೆಯಲ್ಲಿ ಪ್ರಸಾರವಾದಂತಹ ಈ ಮನರಂಜನೀಯ ಕಾರ್ಯಕ್ರಮ ನೋಡುಗರನ್ನ ಮತ್ತೆ ಕೇಳುಗರನ್ನ ತುಂಬಾ ಆಕರ್ಷಣೆ ಮಾಡಿತು. ಮಕ್ಕಳಿಗೆ ಮ್ಯಾಜಿಕ್ ಮೂಲಕ ಹಾಗೆ ಚಲನಚಿತ್ರಗಳ ಹಾಡುಗಳ ಮೂಲಕ ಮಗ್ಗಿಯನ್ನು ಹೇಳ್ಕೊಟ್ಟಿದ್ದು ತುಂಬಾ ಚೆನ್ನಾಗಿ ಮಕ್ಕಳಿಗೆ ಹಿಡಿಸ್ತು. ಮುಂದೆ ಕೂಡ ಆ ಮಕ್ಕಳು ಆ ಹಾಡುಗಳು ಕೇಳಿದಾಗ ಅವರು ಮಗ್ಗಿಯನ್ನು ಹೇಳೋದಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ತುಂಬಾ ಮನರಂಜನೀಯವಾಗಿತ್ತು ಅಂತ ಹೇಳ್ತೇನೆ.
ಮಗ್ಗಿ ಮತ್ತೆ ಕಲಿಕೆಗೆ ಸಂಬಂಧಿಸಿದಂಥ ಪದ್ಯಗಳನ್ನೆಲ್ಲ ಹೇಳಿದ್ರು. ಮಕ್ಕಳಿಗೆ ತುಂಬಾ ಖುಷಿ ಆಯಿತು. ಮತ್ತೆ ಈ ಒಂದು ಮನರಂಜನಾ ಯುಗದಲ್ಲಿ ಕಲಿಕೆಯನ್ನ ಕೊಟ್ಟಂತ ಅತ್ಯುತ್ತಮ ಕಾರ್ಯಕ್ರಮ, ನಾನು ನೋಡಿದಂಥ ಅತ್ಯುತ್ತಮ ಒಂದು ಕಲಿಕೆಗೆ ಪೂರಕವಾದಂಥ ಕಾರ್ಯಕ್ರಮ, ತುಂಬಾ ಚೆನ್ನಾಗಿತ್ತು, ತುಂಬಾ ಒಳ್ಳೆಯದಾಯಿತು.
ಬಹಳ ಅದ್ಭುತವಾದಂಥ ಕಾರ್ಯಕ್ರಮ. ಯಾಕಂದರೆ ಹಾಡಿನ ಮೂಲಕ ಗುಣಾತ್ಮಕ ಶಿಕ್ಷಣ ಪಡೆಯುವಂಥ ಮಕ್ಕಳು ಆಸಕ್ತಿ ಇರ್ತಕ್ಕಂಥದ್ದಕ್ಕೆ ಇದೊಂದು ಉದಾಹರಣೆಯಾಗಿ ನಾವು ತಗೊಳ್ಬೋದು. ನಮ್ಮ ಹೆಸರು ತಿಪ್ಪೇಸ್ವಾಮಿ ಅಂತ ಹೇಳ್ಬಿಟ್ಟು, ಮಾಯಸಂದ್ರ ಗೌಡ್ರೆಡ್ಡಿ, GLPS.
GSPS Huchchavvanahalli. ಈ ಒಂದು ಸ್ಕೂಲ್ ಆರ್ಕೆಸ್ಟ್ರಾ ಅಂತಕ್ಕಂತಹ ಒಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಮೂಡಿ ಬಂತು. ಇದು ಮಕ್ಕಳ ಚಟುವಟಿಕೆ ಆಧಾರಿತ ಕಲಿಕೆಗೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ಮಕ್ಕಳಲ್ಲಿ ನಿರಂತರವಾಗಿ ಅದು ನೆನಪಿನಲ್ಲಿ ಉಳ್ಕೊಳ್ಳೋದಕ್ಕೆ ಸಹಕಾರಿಯಾಗುತ್ತೆ ಅಂತೇಳಿ ನನ್ನ ಭಾವನೆ.
ಮೀನಾಕ್ಷಿ ಅಂತ. ನಾನು GSPS Huchchavvanahalli ಶಾಲೆಯಲ್ಲಿ ಬಡ್ತಿ ಮುಖ್ಯ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ವಿದ್ಯಾರ್ಥಿ ಲೋಕ ತಂಡದಿಂದ ನಮ್ಮ ಶಾಲೆಗೆ ಇವತ್ತು ಕಾರ್ಯಕ್ರಮ ಕೊಡೋದಕ್ಕೆ ಬಂದಿದ್ರು. ತುಂಬಾ ಚೆನ್ನಾಗಿ ಬಂದಿದೆ. ನಾವು ಫಸ್ಟ್ ಈ ತರ ಬರುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ. ಇದು ತುಂಬಾ ಉಪಯೋಗಕಾರಿ. ಇದನ್ನ ನಾವು ನಮ್ಮ ಶಾಲೆಯ ಮಕ್ಕಳಿಗೆ ನಾವು ಅನ್ವಯಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಲಿಕೆ ಆಗುತ್ತೆ ಅಂತ ನಾನು ಕೂಡ ಭಾವಿಸ್ತೀನಿ.
ನಾನು GLPS Mayasandra ಶಾಲೆಯಿಂದ ಬಂದಿದ್ದೀನಿ. ಇದು ಒಂದು ಅದ್ಭುತವಾದಂತಹ ಕಾರ್ಯಕ್ರಮ. ಮನರಂಜನೆಯ ಮೂಲಕ ಶಿಕ್ಷಣ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇದ್ದೀರಾ. ಮಕ್ಕಳು ನಾಲ್ಕು ಕೋಣೆ ಕಲಿಯೋದಕ್ಕಿಂತ ಹೊರಗಡೆ ಪರಿಸರದಲ್ಲಿ ಕಲಿತಾರಲ್ಲ, ಹೆಚ್ಚು ಅವರ ನೆನಪಿನಲ್ಲಿ ಉಳಿಯೋ ಒಂದು ಪ್ರಯತ್ನ ಚೆನ್ನಾಗಿದೆ. ಇದನ್ನೇ ಮುಂದುವರಿಸ್ಕೊಂಡು ಹೋಗ್ಬೇಕು.